5 ಎಕರೆ ಐತ್ರಿ, 4 ಗುಂಟೆ ಕಮ್ಮಿ.
ನಮಸ್ಕಾರ, ಇದು ಬೇಕ್ವಾಡಲ್ಲಿ, ಖಾನಾಪುರ ತಾಲೂಕು ಬೇಕ್ವಾಡಲ್ಲಿ 5 ಎಕರೆ ಜಮೀನಿದೆ ನೋಡಿ. ಇದು 5 ಎಕರೆ ಲ್ಯಾಂಡ್ ಇದೆ. ಪೂರಾ ಡ್ರಿಪ್ಪಿಂಗ್ ಮಾಡಿದ್ದಾರೆ. 2.5 ಇಂಚ್ ಬೋರ್ ಇದೆ ಇದರಲ್ಲಿ. ಬೆಳಗಾವಿ ಸಿಟಿದಿಂದ ಒಂದು 43 ಕಿಲೋಮೀಟ್ರ್ ಆಗುತ್ತೆ ಇದು, 43 ಕಿಲೋಮೀಟ್ರು. ಇಲ್ಲಿಂದ ನಂದಗಡ ಒಂದು 6 ಕಿಲೋಮೀಟ್ರ್ ಆಗುತ್ತೆ. ಬಿಡಿ ಒಂದು 2 ಕಿಲೋಮೀಟ್ರ್, 3 ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ. ಇದು ನೋಡಿ, ಒಂದು ಲ್ಯಾಂಡ್ ಇದೆ, 5 ಎಕರೆ ಲ್ಯಾಂಡ್ ಇದೆ. ಅವರು 18 ಲಕ್ಷ ಎಕರೆ ಹೇಳ್ತಾರೆ. ಇದರಲ್ಲಿ ಒಂದು ಬೋರು ಮತ್ತೊಂದು ಲೇಬರ್ ಹೌಸ್ ಇದೆ. ಪೂರಾ ಕಬ್ಬಿದೆ ಇದು. ಡ್ರಿಪ್ಪಿಂಗ್ ಮಾಡಿದ್ದಾರೆ ಎಲ್ಲ, ಕಂಪ್ಲೀಟ್ ಡ್ರಿಪ್ ಇದೆ ನೋಡಿ. ಕರೆಂಟ್ ಇದೆ, TC ಇದೆ, ಒಂದು ಲೇಬರ್ ಹೌಸ್ ಇದೆ. 18 ಲಕ್ಷ ಎಕರೆ ಹೇಳ್ತಿದ್ದಾರೆ. Sale deed property, clear title ಇದೆ. 5 ಎಕರೆ ಲ್ಯಾಂಡ್ ಇದು. ಮೇನ್ ರೋಡಿನಿಂದ ಒಂದು 3 ಕಿಲೋಮೀಟರ್ ಒಳಗಡೆ ಇದೆ ಇದು. ಹಲ್ಯಾಳು ಖಾನಾಪುರ ರೋಡು, ಅಲ್ಲಿಂದ ಒಂದು 4 ಕಿಲೋಮೀಟ್ರ್ ಆಗುತ್ತೆ ಮೇನ್ ರೋಡ್ದಿಂದ. ಬೇಕ್ವಾಡ ಬರುತ್ತೆ ಇದು ವಿಲೇಜ್. ಈ ಥರ ಲ್ಯಾಂಡ್ ಇದೆ ನೋಡಿ, ಟೇಬಲ್ ಲ್ಯಾಂಡ್ ಇದೆ. ರೆಡ್ ಮಿಕ್ಸ್ ಬರುತ್ತೆ ಸಾಯಿಲು, ಕೆಂಪು ಕರಿ ಮಿಕ್ಸ್ ಇದೆ ಇದು. ಎಲ್ಲ ನೀರಾವರಿ ಇದೆ, ಡ್ರಿಪ್ಪಿಂಗ್ ಮಾಡಿದೆ. ಫೈನಲ್ ಎಕರೆಗೆ 18, ಕಮ್ಮಿ ಆಗಲ್ಲ. ಇದರಲ್ಲಿ 1 ಎಕರೆ 2 ಎಕರೆ ಕೊಡಲ್ಲ, ತೊಗೊಂಡ್ರೆ 5 ಎಕರೆನೇ ತೊಗೋಬೇಕು ನೀವು.